ಹಾಯ್ ಹಲೋ, ನೀವು ನೋಡ್ತಾ ಇದ್ರ ರಿಪೋರ್ಟ್ ಒನ್, ನಾನು ಅಶ್ವಿನಿ ಭಟ್. ಇತ್ತೀಚೆಗೆ ಬಿಗ್ ಬಾಸ್ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಅನ್ನ ಬಿಟ್ರೆ ಮತ್ತೇನು ಸುದ್ದಿನೇ ಇಲ್ಲ ಅನ್ನುವಷ್ಟರಲ್ಲಿ ಮತ್ತೊಂದು ವಿಷಯ ಸದ್ದಿಲ್ದಂಗೆ ಸುದ್ದಿ ಮಾಡ್ತಿದೆ. ಒಂದು ಸೂಪರ್ ಎಕ್ಸೈಟಿಂಗ್ ವಿಷಯದೊಂದಿಗೆ ಇವತ್ತು ಬಿಗ್ ಬಾಸ್ ಬಗ್ಗೆ ಹೇಳೋಕೆ ನಾನು ಬರ್ತಿದ್ದೀನಿ. ಎಸ್, ಈ ವರ್ಷವೂ ಕೂಡ ಬಿಗ್ ಬಾಸ್ ಅನ್ನ ಅದೇ ದೊಡ್ಡ ಮನೆಯಲ್ಲಿ ಮಾಡೋದಾ ಅಥವಾ ಬೇರೆ ಕಡೆ ಮಾಡೋದಾ ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಹೌದು, ಬಿಗ್ ಬಾಸ್ ಕನ್ನಡಕ್ಕೆ ಬಂದಾಗ ಪುಣೆಯ ಲೋನಾವಾಲಾದಲ್ಲಿ ಮೊದಲು ಚಿತ್ರೀಕರಣವನ್ನ ಶುರು ಮಾಡಲಾಗಿತ್ತು. ಮೊದಲ 2 ಸೀಸನ್ ನಡೆದಿದ್ದು ಕೂಡ ಇಲ್ಲಿಯೇ. ಎಲ್ಲೇ ಇದ್ರೂ ಕೂಡ ಸುದೀಪ್ ವೀಕೆಂಡ್ ನಲ್ಲಿ ಓಡೋಡಿ ಹೋಗ್ತಿದ್ರು. ಆನಂತರ ಬಿಗ್ ಬಾಸ್ ಮನೆಯನ್ನು ಬೆಂಗಳೂರಿಗೆ ಸ್ಥಳಾಂತರ ಮಾಡಲಾಯಿತು. ಬೆಂಗಳೂರಿನ ಹೊರವಲಯದಲ್ಲಿರುವ ಇನೋವೇಟಿವ್ ಫಿಲ್ಮ್ ಸಿಟಿಗೆ ಬಿಗ್ ಬಾಸ್ಗೆ ಆತಿಥ್ಯ ನೀಡಿತ್ತು. ಅಲ್ಲಿಂದ ಇಲ್ಲಿವರೆಗೂ ಅಂದ್ರೆ ಬಿಗ್ ಬಾಸ್ ಕನ್ನಡದ 3ನೇ ಸೀಸನ್ ಇಂದ ಹಿಡಿದು 9ನೇ ಸೀಸನ್ ವರೆಗೂ ಇನೋವೇಟಿವ್ ಫಿಲ್ಮ್ ಸಿಟಿನೇ ಬಿಗ್ ಬಾಸ್ ಮನೆಯಾಗಿತ್ತು. ಏನೋ ಬಿಗ್ ಬಾಸ್ OTTಯಲ್ಲಿ ಒಮ್ಮೆ ಬಂದಿತ್ತಲ್ವಾ, ಅದರ ಚಿತ್ರೀಕರಣ ಕೂಡ ಇಲ್ಲೇ ನಡೆದಿತ್ತು. ಆದ್ರೆ ಆನಂತರ ಬಿಗ್ ಬಾಸ್ 10ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ನಂತರ ಲೊಕೇಶನ್ ಶಿಫ್ಟ್ ಮಾಡಲಾಗಿತ್ತು. ಬೆಂಗಳೂರಿನ ದೊಡ್ಡ ಆಲದ ಮರದ ಬಳಿ ಬಿಗ್ ಬಾಸ್ ಸಂತೆ ನಡೆದಿತ್ತು. ಆಗ ಭಾರತದಲ್ಲಿಗೆ ದೊಡ್ಡದಾದ ಬಿಗ್ ಬಾಸ್ ಮನೆ ಇದು ಎಂದು ಕಲರ್ಸ್ ಕನ್ನಡ ವಾಹಿನಿಯ ಬಿಸ್ನೆಸ್ ಹೆಡ್ ಪ್ರಶಾಂತ್ ನಾಯ್ಕ್ ಕೂಡ ಹೇಳಿದ್ರು. ಹೊಸ ಮನೆ ಕಂಡು ಕಿಚ್ಚ ಸುದೀಪ್ ಕೂಡ ದಂಗಾಗಿದ್ರು. ಆದ್ರೆ ಈಗ ಈ ಮನೆಯನ್ನು ಕೂಡ ಬಿಗ್ ಬಾಸ್ ಬದಲಿಸುವ ನಿರ್ಧಾರಕ್ಕೆ ಬಂದಿದೆ. ಮರಳಿ ಮತ್ತೆ ಅಂದಿನ ಇನೋವೇಟಿವ್ ಫಿಲ್ಮ್ ಸಿಟಿ ಆಗಿದ್ದ ಎಂದಿನ ಜಾಲಿವುಡ್ಗೆ ಬಿಗ್ ಬಾಸ್ ಲೊಕೇಶನ್ ಶಿಫ್ಟ್ ಆಗಿದೆ ಎಂಬ ಸುದ್ದಿ ಕೇಳಿ ಬರ್ತಾ ಇದೆ. ಸದ್ಯ ಈ ಅಂತೆ ಕಂತೆಯ ಬಗ್ಗೆ ಕಲರ್ಸ್ ಕನ್ನಡ ವಾಹಿನಿಯಾಗಲಿ ಕಾರ್ಯಕ್ರಮದ ಆಯೋಜಕರಾಗಲಿ ಅಧಿಕೃತ ಮಾಹಿತಿ ನೀಡಿಲ್ಲವಾದರೂ ಶೀಘ್ರದಲ್ಲಿಯೇ ಈ ಕುರಿತು ವಿಚಾರಗಳನ್ನ ಹಂಚಿಕೊಳ್ಳುವ ಸಾಧ್ಯತೆ ಇದೆ. ಮನೆಯ ಸ್ಥಳ ಮತ್ತು ವಿಸ್ತೀರ್ಣದ ಕುರಿತು ಮಾಹಿತಿಯನ್ನು ಕೂಡ ನೀಡುವ ನಿರೀಕ್ಷೆ ಇದೆ.